ನಮಸ್ಕಾರ. ನಾವು ಇವತ್ತು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಇದ್ದೀವಿ. ನನ್ನ ಹೆಸರು ರೇಣುಕರಾಜ್ ಜಿ ಎಚ್, ಪ್ರಭಾರಿ ಮುಖ್ಯ ಶಿಕ್ಷಕರು ಮತ್ತು ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾವಿವತ್ತು ನಮ್ಮ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ನಮ್ಮ ಶಾ ಟಾಲ್ಪ್ ಅಡಿಯಲ್ಲಿ ಈ ಒಂದು ಕಂಪ್ಯೂಟರ್ ಉದ್ಘಾಟನೆಗೊಂಡಿದೆ. ಸೊ ಟಾಲ್ಪ್ ಅಂದ್ರೆ ನಿಮಗೆ ಗೊತ್ತಿದೆ. ಸೊ ಟಾಲ್ಪ್ ಅಂದ್ರೆ Technology Assisted Learning Program. ಅಂದ್ರೆ ನಮ್ಮ ಕಲಿಕೆಯಲ್ಲಿ ಸೊ ವಿದ್ಯಾರ್ಥಿಗಳನ್ನ ಕಲಿಕೆ ಮಾಡಿಸೋದಕ್ಕಾಗಿ, ವಿದ್ಯಾರ್ಥಿಗಳನ್ನು ಬೋಧನೆ ಮಾಡೋದಕ್ಕಾಗಿ ನಾವು ಟೆಕ್ನಾಲಜಿಯನ್ನ ಬಳಸ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಶಾಲೆಯಲ್ಲಿ ಈ ವರ್ಷದಿಂದ ಸುಮಾರು ಆರು ಕಂಪ್ಯೂಟರ್ಗಳು ಇವತ್ತು ನಮ್ಮ ಶಾಲೆಯಲ್ಲಿ ಉಪಯೋಗ ಉಪಯೋಗ ಆಗ್ತಿದೆ. ಸೊ ಈ ಒಂದು ಆರು ಸಬ್ಜೆಕ್ಟ್ಗಳನ್ನ, ಅಂದ್ರೆ ಕನ್ನಡ, ಇಂಗ್ಲಿಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಸೊ ಆರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ಶಿಕ್ಷಕರು ಕೂಡ ಈ ಒಂದು ಟಾಲ್ಪ್ ಅಡಿಯಲ್ಲಿ ಈ ಒಂದು ಕಂಪ್ಯೂಟರ್ಗಳನ್ನ ನಾವು ಬಳಸ್ಕೊಳ್ತಾ ಇದ್ದೀವಿ. ಸೊ ಅಂದ್ರೆ Technology Assisted Learning Program ಅನ್ನ ನಮ್ಮ ಶಾಲೆಯಲ್ಲಿ ಇವತ್ತು ಅಳವಡಿಸ್ಕೊಂಡಿದ್ದೀವಿ. ಹಾಗಾದ್ರೆ ವಿದ್ಯಾರ್ಥಿಗಳ ನಾವು ಪಾಠವನ್ನು ಹೇಳಬೇಕಾದಾಗ ನಾವು ಇದನ್ನ ಅಳವಡಿಸ್ಕೊಳ್ತಾ ಇದ್ದೀವಿ. ಈಗ ನಾನು ಒಂದು ಉದಾಹರಣೆಗಾಗಿ ನಾವು ವಿಜ್ಞಾನದಲ್ಲಿ ಒಂದು ಪಾಠ ಬರುತ್ತೆ. ಸೊ ಏನಪ್ಪಾ ಅಂತಂದ್ರೆ ದಹನ ಮತ್ತು ಜ್ವಾಲೆ ಎಂಟನೇ ತರಗತಿಯಲ್ಲಿ ಬರುತ್ತೆ. ಸೊ ಎಂಟನೇ ತರಗತಿಯ ದಹನ ಮತ್ತು ಜ್ವಾಲೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಹೇಳ್ತೀನಿ ನೋಡಪ್ಪ, ದಹನ ಮತ್ತು ಜ್ವಾಲೆಗೆ ಸಂಬಂಧಪಟ್ಟಂತ ಒಂದು ಚಿತ್ರ ಬರುತ್ತೆ. ಇಲ್ಲಿ ಕಲಿಕಾ ಫಲ ಯಾವ್ದಂದ್ರೆ ಜ್ವಾಲೆಯ ವಿವಿಧ ವಲಯಗಳನ್ನ ಚಿತ್ರಿಸುವುದು ಅಂತಂದಾಗ ವಿದ್ಯಾರ್ಥಿಗಳು ಸೊ ಗೂಗಲ್ಗೆ ಹೋಗ್ಬಿಟ್ಟು ಅದನ್ನ ಚಿತ್ ನೋಡ್ಬಿಡುತ್ತೆ, ಚಿತ್ರ ನೋಡ್ತಾರೆ, ಯಾವ ರೀತಿ ಚಿತ್ರಿಸೋದು ಅಂತ ನೋಡ್ತೀವಿ. ಆನಂತರ ಅದನ್ನ ಚಿತ್ರಿಸೋದು ಹೇಗೆ, ಅದನ್ನ ಪೇಂಟ್ ಅನ್ನು ಓಪನ್ ಮಾಡ್ಬಿಟ್ಟು ಚಿತ್ರಿಸೋದು ಹೇಗೆ ಅನ್ನೋದನ್ನ ನಾವು ಇವಾಗ ತಿಳ್ಕೊಳ್ತಾ ಹೋಗೋಣ. ಓಕೆನಾ? ಸೊ ಈಗ ವಿದ್ಯಾರ್ಥಿಗಳು ಸರ್ಚ್ ಮಾಡ್ತಾ ಇದ್ದಾರೆ. ಸೊ ದಹನ ಮತ್ತು ಜ್ವಾಲೆಯನ್ನ ಸರ್ಚ್ ಮಾಡಿದಲ್ಲಿ ಕಾಣ್ತಾ ಇದೆ. ಸೊ ಹೇಗೆ ದಹನ ಮತ್ತು ಜ್ವಾಲೆ ಸರ್ಚ್ ಮಾಡೋದು ಇಲ್ಲಿ ಕಾಣ್ತಾ ಇದೆ. ಈ ದಹನ ಮತ್ತು ಜ್ವಾಲೆ ಪಾಠದಲ್ಲಿ ಒಂದು ಪ್ರಮುಖವಾಗಿ ಒಂದು ಚಿತ್ರ ಬರುತ್ತೆ. ಏನಪ್ಪಾ ಅಂದ್ರೆ ಜ್ವಾಲೆಯ ವಿವಿಧ ವಲಯಗಳು, ಆ ಒಂದು ಚಿತ್ರ ಬರುತ್ತೆ. ಅದು ಈ ಒಂದು ಚಿತ್ರವನ್ನ ಬರೀರಿ ನೀವು ಅಂತ ಬಿಟ್ಟು ನಾನು ವಿದ್ಯಾರ್ಥಿ ಹೇಳ್ತಾ ಇದ್ದೀನಿ. ಆಗ ವಿದ್ಯಾರ್ಥಿಗಳು ಈಗ ದಹನ ಮತ್ತು ಜ್ವಾಲೆಯನ್ನ ಓಪನ್ ಮಾಡಿದ್ರೆ ಕಾಣ್ತಾ ಇದೆ ನೋಡಿ, ಯಾವ ರೀತಿ ಓಪನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ಗೂಗಲ್ ಅಲ್ಲಿ ದಹನ ಮತ್ತು ಜ್ವಾಲೆ ಅಂತ ಟೈಪ್ ಮಾಡಿದ್ದಾರೆ. ಸೊ ಟೈಪ್ ಮಾಡಿಬಿಟ್ಟು ಈಗ ಜ್ವಾಹ ದಹನ ಮತ್ತು ಜ್ವಾಲೆಯನ್ನ ಈಗ ಸರ್ಚ್ ಮಾಡ್ತಾ ಇದ್ದಾರೆ. ಸರ್ಚ್ ಮಾಡಿದಾಗ ಇಲ್ಲಿ ಬಂತು ನೋಡಿ, ದಹನ ಮತ್ತು ಜ್ವಾಲೆ ಪಾಠ ಬಂತು. ಈಗ ವಿದ್ಯಾರ್ಥಿ ನಾನು ಹೇಳ್ತಿದ್ವಿ ನೋಡಪ್ಪ, ದಹನ ಮತ್ತು ಜ್ವಾಲೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಒಂದು ಚಿತ್ರ ಬರುತ್ತೆ. ಏನಪ್ಪ ಅಂತಂದ್ರೆ ಜ್ವಾಲೆಯ ವಿವಿಧ ವಲಯಗಳು. ಹಾಗಾದ್ರೆ ಜ್ವಾಲೆಯ ವಿವಿಧ ವಲಯಗಳನ್ನ ಚಿತ್ರನ ನೀವು ಬರಿಬೇಕಂದ್ರೆ ಈಗ ನೋಡಿದ್ರಿ, ಈಗ ಅಲ್ಲಿ ಆನ್ಲೈನ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಆ ಜ್ವಾಲೆಯ ವಿಧ ಹೆಂಗಿರುತ್ತವೆ, ಜ್ವಾಲೆಯನ್ನು ಬರೆಯೋದು ಹೇಗೆ ಅಂತ ನೋಡಿದ್ರಿ. ಈಗ ನೋಡ್ಬಿಟ್ಟು ಈಗ ನೀವು ಬರಿಬೇಕಾಗಿದೆ. ಸೊ ಹೇಗೆ ಬರೆಯೋದು? ಸೊ ಕಂಪ್ಯೂಟರ್ ಅಲ್ಲಿ ಪೇಂಟ್ ಅಂತ ಒಂದು ಒಂದು ಅಪ್ಲಿಕೇಶನ್ ಇದೆ. ಆ ಪೇಂಟ್ ಒಂದು ಅಪ್ಲಿಕೇಶನ್ ನ ಇಲ್ಲಿ ಬಳಸ್ಕೊಂಡ್ಬಿಟ್ಟು ಬರಿಬೇಕಾಗಿದೆ. ಸೊ ಆಗ ವಿದ್ಯಾರ್ಥಿಗೆ ನಾವು ನಮ್ಮ ಈಗ ದಹನ ಮತ್ತು ಜ್ವಾಲೆ ನೋಡಿದ್ದೇನೆ. ಈಗ ಈಗ ಮುಂದುವರೆದು ಮತ್ತೊಂದ್ಸರಿ ಇದನ್ನ ಮಿನಿಮೈಸ್ ಮಾಡಿಬಿಟ್ಟು ಈಗ ನೀನು ಎಲ್ಲಿ ಹೋಗ್ಬೇಕು? ಸೊ ಮೇನ್ ಆಪ್ಷನ್ಗೆ ಹೋಗ್ಬಿಟ್ಟು ಇಲ್ಲಿ ಪೇಂಟ್ ಅಂತ ನೋಡಿ ಸರ್ಚ್ ಮಾಡು, ಪೇಂಟ್ ಅಂತ ಹೊಡಿ.
ಬಂದ್ಬಿಡು. ನೋಡ್ದ ಪೇಂಟ್ ಆಪ್ಷನ್ ಬಂತ. ಈಗ ಪೇಂಟ್ಗೆ ಹೋಗ್ಬೇಕು. ಸೊ ಪೇಂಟ್ಗೆ ಹೋಗ್ಬಿಟ್ಟು ಓಪನ್ ಮಾಡಿ. ಓಪನ್ ಮಾಡಿದ್ರೆ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ನೋಡಿ, ಸ್ಕ್ರೀನ್ ಓಪನ್ ಆಯ್ತು. ಓಕೆ, ಈ ಸ್ಕ್ರೀನ್ ಓಪನ್ ಮಾಡಿ ಇಲ್ಲಿ ನೀವು ಫಸ್ಟು ದಹನ ಮತ್ತು ಜ್ವಾಲೆ ಬರ್ತಂತ ಒಂದು ಜ್ವಾಲೆ ವಿವಿಧ ವಲ ವಲಯಗಳನ್ನ ಚಿತ್ರ ಬಿಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಪೇಂಟ್ ಅಲ್ಲಿ ಫಸ್ಟ್ ಮೇಣದ ಬತ್ತಿ ಚಿತ್ರ ಬರಬೇಕು, ಹೌದಾ? ಈಗ ಮೊದಲನೇದಾಗಿ ಒಂದು ಮೇಣದ ಬತ್ತಿ ಚಿತ್ರ ಬರಂಗಂದ್ರೆ ಹಿಂಗೆ ಆರ್ಟ್ ಡ್ರಾಯಿಂಗ್ ಮಾಡ್ಕೋ ನೋಡಿ, ಈ ರೀತಿಯಾಗಿ ಮೇಣದ ಬತ್ತಿ ಇದು. ಸೊ ಮೇಣದ ಬತ್ತಿ. ಓಕೆ, ಮೇಣದ ಬತ್ತಿ ಬಂದ್ಮೇಲೆ ಅಲ್ಲಿ ಮುಂದ್ಗಡೆ ಒಂದು ದೀಪ ಬರ್ಬೇಕಲ್ಲ. ಸೊ ದೀಪ ಬರ್ಬೇಕಂದ್ರೆ ಇಲ್ಲಿ ಒಂದು ಆಕಾರಗಳಿದಾವೆ. ಯಾವ್ದಾದ್ರು ಒಂದು ಆಕಾರ ತಗೊಂಡ್ಬಿಟ್ಟು ನಿಧಾನವಾಗಿ ದೀಪ ಆಕಾರ ಬರುವ ಹಾಗೆ ನೋಡಿ, ಈ ರೀತಿಯಾಗಿ ನಿಧಾನವಾಗಿ ದೀಪದ ಆಕಾರ ಬರುವ ಹಾಗೆ ಸೊ ಚಿತ್ರಿಸಬೇಕು ದೀಪದ ಆಕಾರ. ಸೊ ಅದಕ್ಕೆ ಒಂದು ಬಣ್ಣವನ್ನು ಕೂಡ ಕೊಡ್ಬೇಕಾಗುತ್ತೆ. ಬಣ್ಣ, ಈ ಒಂದು ಬಣ್ಣವನ್ನು ತುಂಬಬೇಕಾಗುತ್ತೆ ನೋಡಿ. ಮತ್ತೆ ಈ ಒಂದು ಮೇಣದ ಬತ್ತಿಗೆ ಒಳಗಡೆ ಬಣ್ಣವನ್ನ ತುಂಬೋಣ. ಸೊ ಬೇರೆ ಬಣ್ಣವನ್ನು ತುಂಬೋಣ ನೋಡಿ. ನೋಡಿ, ದೀಪ ದೀಪದ ಆಕೃತಿ ಬರಲಿ, ಅದಕ್ಕೆ ಬಣ್ಣವನ್ನು ತುಂಬಬೇಕಾಗುತ್ತೆ. ಸೊ ಇದಕ್ಕೆ ಬಣ್ಣವನ್ನು ತುಂಬೋಣ. ಈಗ ಬಣ್ಣ ತುಂಬಬೇಕಂದ್ರೆ ನೋಡಿ, ಇಲ್ಲಿ ಆಪ್ಷನ್ ಹೋಗ್ಬೇಕು. ಪೇಂಟ್, ಇಲ್ಲ ಫಿಲ್ಲಿಂಗ್ ಆಪ್ಷನ್ ಇದೆ, ಪೇಂಟ್ ಫಿಲ್ ಆಪ್ಷನ್ ಇದೆ. ಇಲ್ಲಿ ಯಾವ ಬಣ್ಣ ಬೇಕೋ ಆ ಬಣ್ಣವನ್ನು ಫಿಲ್ ಮಾಡಿದ್ರೆ ಆಯ್ತು. ನೋಡಿ ಇಲ್ಲಿ ಹಾ ಬಣ್ಣ ಫಿಲ್ ಆಯ್ತು, ಹೌದಾ? ಇಲ್ಲಿ ನೀಲಿ ಬಣ್ಣದ ಒಂದು ಫಿಲ್ ಮಾಡಿದ್ಯಾ. ನೆಕ್ಸ್ಟ್ ಇಲ್ಲಿ ಒಂದು ಸೊ ಆಕೃತಿ ಬಂದ ಮೇಲೆ ಅಲ್ಲಿ ವಲಯಗಳು ಬರ್ತವೆ. ಸೊ ಅದು ಪ್ರಮುಖವಂತ ವಲಯಗಳನ್ನು ಗುರುತಿಸಬೇಕು. ಸೊ ಒಂದು ಮಾರ್ಕ್ ಮಾಡಿ. ಯಾವ್ದು ವಲಯ ಬರುತ್ತೆ? ಮೊದಲದಾಗಿ ಅತ್ಯಂತ ಹೊರಗಿನ ವಲಯ, ಹೌದಾ? ಅತ್ಯಂತ ಹೊರಗಿನ ವಲಯ ನೋಡಿ, ಅತ್ಯಂತ ಹೊರಗಿನ ವಲಯ ಏನದು ಹೊರಗಿನ ವಲಯ ಅಂತ ಟೈಪ್ ಮಾಡಬೇಕು. ಸೊ ಟೆಕ್ಸ್ಟ್ಗೆ ಹೋಗ್ಬಿಟ್ಟು ಟೈಪ್ ಮಾಡ್ತಕ್ಕಂಥದ್ದು. ಸೊ ಹೀಗೆ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಕಂಪ್ಯೂಟರ್ ಅಲ್ಲಿ ಈ ರೀತಿಯ ಒಂದು ದಹನ ಮತ್ತು ಜ್ವಾಲೆಗೆ ಸಂಬಂಧಿಸಪಟ್ಟಂತಹ ಒಂದು ಜ್ವಾಲೆಯ ವಿವಿಧ ವಲಯಗಳನ್ನ ನೀಟಾಗಿ ಚಿತ್ರಿಸಬೇಕು. ಸೊ ನಿಮಗೆ ಒಂದು ಸೊ ನೀಟಾಗಿ ಡ್ರಾಯಿಂಗ್ ಮಾಡಿಬಿಟ್ಟು ಏನು ಜ್ವಾಲೆಯ ವಿವಿಧ ವಲಯಗಳ ಚಿತ್ರವನ್ನ ಬರಿಬೇಕಾಗುತ್ತೆ. ಬರ್ತಿದ್ದೀನಪ್ಪ ನೀನು? ಬರ್ತಿದ್ಯಾ ನಂದು? ಓಕೆ, ಆ ರೀತಿ ಮಾಡು. ಅಲ್ಲಿ ಬಣ್ಣ ತುಂಬು. ನೀನ್ ಚಿತ್ರ ಒಂದು ಇದು ಜ್ವಾಲೆ ಒಂದು ಬಣ್ಣ ಇದು ಬರಬೇಕು, ಆಕೃತಿ ಬರಬೇಕು, ಜ್ವಾಲೆ ಆಕೃತಿ. ಸೊ ಜ್ವಾಲೆ ಆಕೃತಿ ಬರಂಗೆ ಚಿತ್ರ ಮಾಡು, ಪೇಂಟ್ ತುಂಬು. ನೀನ್ ಪ್ರತಿಭಾ ಮಾಡ್ತಿದ್ದೀನಮ್ಮ? ಓಕೆ, ತುಂಬು. ಜ್ವಾಲೆ ಆಕಾರ ಬರಬೇಕು. ನೀನ್ ಮಾಡ್ತಿದ್ಯಲ್ಲ? ಓಕೆ, ಮಾಡಿದ್ಯಾ ಹಂಗೆ. ಓಕೆ, ಮಾಡ್ತಾ ಇದೀಯ, ವೆರಿ ಗುಡ್. ನೀನ್ ಮಾಡ್ತಿದ್ದೀನಮ್ಮ ನಮಗ? ಹಾಂ, ಸರಿ, ಜಸ್ಟ್ ಹಿಂಗೆ ಕೇಳ್ತೀನಿ, ಡ್ರ್ಯಾಗ್ ಮಾಡು. ಇಲ್ಲಿ ಕಡೆ ಡ್ರ್ಯಾಗ್ ಮಾಡಿದ್ರೆ ಮೇಣಬತ್ತಿ ಆಕಾರ ಬಂದ್ಮೇಲೆ ಇಲ್ಲೊಂದು ಇತ್ತು ಇತ್ತು ಅಂದ್ಬಿಟ್ಟು ನೀಟಾಗಿ ಡ್ರಾ ಮಾಡು. ಸೊ ಈ ರೀತಿಯಾಗಿ ಡ್ರಾ ಮಾಡ್ಬೇಕು ನಿಮಗೆ. ಸೊ ಗೊತ್ತಾಯ್ತಲ್ಲ, ದಹನ ಮತ್ತು ಜ್ವಾಲೆ ಪಾಠದಲ್ಲಿ ಬರ್ತಕ್ಕಂತಹ ಒಂದು ಪರಿಕಲ್ಪನೆ ಅಥವಾ ಒಂದು ಕಲಿಕಾ ಫಲ ಯಾವ್ದಂದ್ರೆ ಜ್ವಾಲೆಯ ವಿವಿಧ ವಲಯಗಳ ಒಂದು ಚಿತ್ರವನ್ನ ಬರ್ತಕ್ಕಂಥದ್ದು. ಓಕೆ, ನಿನಗೆ ಬರ್ತಾನಪ್ಪ? ಓಕೆ, ಎಲ್ಲ ಬರಿಬೇಕು. ಸೊ ಹದಿನೈದು ನಿಮಿಷ ಟೈಮ್ ಇರುತ್ತೆ. ಸೊ ನಿಮ್ದು ಈ ಬ್ಯಾಚ್ ಆದ್ಮೇಲೆ ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಬರ್ತಾರೆ. ಓಕೆ, ಬರ್ತೀರಲ್ಲ? Okay. Technology assisted learning program ಅನ್ನ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಂತೆ. ಸೊ ವಿಜ್ಞಾನದಲ್ಲಿ ನಾನು ಈ ರೀತಿಯಾಗಿ ಪಾಠ ಮಾಡ್ತಾ ಇದ್ದೀನಿ ಮಕ್ಕಳಿಗೆ, ಚಿತ್ರ ಇಳಿಸೋದನ್ನ ಮಾಡ್ತೀನಿ. ಹಾಗೆ ಪ್ರತಿಯೊಂದು ವಿಷಯ, ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ ಎಲ್ಲ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಟಾಲ್ಪನ್ನ ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಯಶಸ್ವಿ ಬಳಸ್ಕೊಳ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ.